ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಕನ್ನಮಂಗಲದ ಕಾಂಗ್ರೆಸ್ ಮುಖಂಡರಾದ ಕೆ.ಸಿ.ಮಂಜುನಾಥ್ ಅವರ ನಿವಾಸದಲ್ಲಿ ನಡೆದಂತಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಮೋಡಿ ಮಾಡುತ್ತಿರುವ ಮೋದಿಯನ್ನ ಈ ಬಾರಿ ಮಾಯ ಮಾಡಬೇಕು, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ. ದೇಶದಲ್ಲಿ ಪ್ರಧಾನಿ ಮೋದಿಯವರು ಕೇವಲ ಅಬ್ಬರದ ಪ್ರಚಾರದ ಮೂಲಕ ಜನರಲ್ಲಿ ಮೋದಿಯವರು ಪ್ರಧಾನಿಯಾಗಲು ಬಿಟ್ಟರೆ ಇನ್ಯಾರೂ ಅರ್ಹರಿಲ್ಲ ಎಂಬ ಭ್ರಮೆಯನ್ನ ಮೂಡಿಸುತ್ತಿದ್ದಾರೆ. ಅರ್ಹರಿಗೆ ನಿಮ್ಮ ಮತದಾನದ ಮೂಲಕ ಮೋಡಿ ಮಾಡುತ್ತಿರುವ ಮೋದಿಯನ್ನ ಈ ಬಾರಿ ಮಾಯ ಮಾಡಬೇಕು ಎಂದು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕನ್ನಮಂಗಲದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕೆ.ಸಿ.ಮಂಜುನಾಥ್ ಅವರ ನಿವಾಸದಲ್ಲಿ ನಡೆದಂತಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಮತಯಾಚಿಸಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ನೀಡಿದ ಗ್ಯಾರಂಟಿ ಯೋಜನೆಗಳು ಬಡವರಿಗೆ ಎಷ್ಟು ಅನುಕೂಲವಾಗಿದೆ ಎಂದು ಜನರಿಗೆ ತಿಳಿದಿದೆ. ಅದನ್ನ ಬಿಜೆಪಿಯವರು ಅವಹೇಳನ ಮಾಡುವ ಅವಶ್ಯಕತೆ ಇಲ್ಲ. ಹಾಗೂ ಕಾಂಗ್ರೆಸ್ ಪಕ್ಷದ ಕುರಿತು ಮಾತನಾಡುವುದಕ್ಕೆ ವಿಷಯ ಸಿಗದ ಕಾರಣ ಅಪಪ್ರಚಾರವನ್ನ ಮಾಡುವುದೇ ಅವರ ಕೆಲಸ ಎಂದು ಹೀಯಾಳಿಸಿದ್ರು. ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, ರಾಜ್ಯದಲ್ಲಿ ಐದು ಗ್ಯಾರಂಟಿಗಳ ಯೋಜನೆ ಅನುಷ್ಠಾನಗೊಳಿಸಿರುವ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ಗ್ಯಾರಂಟಿ ಯೋಜನೆಗಳನ್ನ ಈಡೇರಿಸುತ್ತಿದ್ದೇವೆ. ಅದರಂತೆ ಕೇಂದ್ರದ ಗ್ಯಾರಂಟಿಗಳ ಉಪಯೋಗ ಪಡೆಯಬೇಕಾದರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಜೊತೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯನವರಿಗೆ ನಿಮ್ಮೆಲ್ಲರ ಮತವನ್ನ ಹಾಕಿ ದೆಹಲಿಗೆ ಕಳಿಸುವ ಮೂಲಕ ಅವರನ್ನ ಗೆಲ್ಲಿಸಬೇಕು ಎಂದು ಹೇಳಿದರು. ಜೊತೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯನವರಿಗೆ ನಿಮ್ಮೆಲ್ಲರ ಮತ ಹಾಕಿ ದೆಹಲಿಗೆ ಕಳಿಸುವ ಕೆಲಸ ಮಾಡಬೇಕಾಗಿದೆ ಎಂದು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರ ಜಿಲ್ಲಾ ಅಧ್ಯಕ್ಷರಾದ ಚನ್ನಹಳ್ಳಿ ಬಿ ರಾಜಣ್ಣನವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿ ಯೋಜನೆ ಪಡೆದು ಅನುಕೂಲವನ್ನ ಪಡೆದಂತಹ ಕೇಂದ್ರದಿಂದಲೂ ಅನೇಕ ಯೋಜನೆಗಳು ಜನರಿಗೆ ತಲುಪಬೇಕಾದರೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಎಂದು ಹೇಳಿದರು.
ಇವರಪ್ಪನು ಬಹಳ ಹೆಸರುವಾಸಿ ಸೊಣ್ಣೇಗೌಡರು. ಸೊಣ್ಣೇಗೌಡನವ್ರು ಬುದ್ಲೂರು ಮುನಿಯಪ್ಪನವ್ರು ಹಿಂದೆ.
ಈ ಹಾ ಬಿ ಸಿ ಮುನಿಯಪ್ಪನವರು ಈ ಪಂಚಾಯತಿಯಲ್ಲಿ ಇದ್ದಂತಾರೆ ಅವರು ಬಹಳ ಪ್ರಮುಖರು. ರೆಡ್ಡಿ, ಈ ಮೂರು ಜನ ಇಲ್ಲಿ ಏನೇ ವಿಚಾರಗಳಲ್ಲಿ ಏನೇ ಬರ್ಲಿ ಕೂಡ ನಮ್ಮ ಐನೂರು ಇದ್ರು, ಹಿಂದೆಯಿಂದಲೂ ಕೂಡ ಐನೂರು ಇದ್ರು, ಹಿಂದೆಯಿಂದಲೂ ಕೂಡ ಇದ್ದಂಥವ್ರು. ಈಗ ಆ ದೃಷ್ಟಿಯಿಂದ ಅವ್ರಾದ್ಮೇಲೆ ಅವ್ರ ಹುಡುಗರಾಗಿರ್ತಕ್ಕಂಥ ನಾಗೇಗೌಡರು, ಬಿದ್ಲೂರು ಮುನಿಯಪ್ಪನ ತಮ್ಮನು, ಅದಕ್ಕೋಸ್ಕರ ರಾಮ ಯಾರು ಬೇಕು ಇವ್ರು ತಾವೇ ಯೋಚನೆ ಮಾಡಿ. ಅವರ ಅವರ ಪಾರ್ಟಿಯಲ್ಲೇ ಸುಧಾಕರ್ ಬಗ್ಗೆ ಬಹಳಷ್ಟು ಅವಹೇಳನವಾಗಿ ಕೂಡ ಮಾತಾಡಿದ್ದಾರೆ. ಇವರು ಕರೋನಾ ಬಂದಂತ ಸಂದರ್ಭದಲ್ಲಿ ಕರೋನಾದ ದುಡ್ಡು ಹೊಡೆದ್ರು, ಲೂಟಿ ಮಾಡಿದ್ರು, ಅನ್ಯಾಯ ಮಾಡಿದ್ರು, ಎಷ್ಟೋ ಸಾವಿರಾರು ಜನ ಪ್ರಾಣ ಹೋಗೋದಕ್ಕೆ ಇವರೇ ಕಾರಣ ಅಂತೇಳಿ ಅವರ ಜೊತೆಯಲ್ಲಿರ್ತಕ್ಕಂಥವ್ರೆ ಮಾತಾಡ್ತಾರೆ. ಅಂಥವ್ರು ಬೇಕಾ? ಪಾಪ ನ್ಯಾಯ ನೀತಿಯಾಗಿ ಈ ಪ್ರಾಣ ಉಳಿಸೋದಕ್ಕೆ ಮಾಡಿದಂಥವ್ರು ಅವರ ತಂದೆ ಅವರ ತಾತವ್ರು ಕೂಡ ದಾನಿಗಳು. ಅವರ ದೊಡ್ಡಪ್ಪ ನಮ್ಮಲ್ಲಿ ಎಪ್ಪತ್ತೆರಡರಿಂದ ಎಪ್ಪತ್ತಾರವರೆಗೂ ಕೂಡ ಎಂ ಎಲ್ ಎ ಆಗಿದ್ದಂಥವ್ರು ಇಲ್ಲಿ. ಅವರು ಯಾರು ಅಂತಂದ್ರೆ ಎಂ ಆರ್ ಜಯರಾಮ್ ಅವರು. ಎಂ ಆರ್ ಜಯರಾಮ್ ಅವರು ಕೂಡ ನಮ್ಮ ಕ್ಷೇತ್ರದಲ್ಲಿ ಎಂ ಎಲ್ ಎ ಆಗಿದ್ದಂಥವ್ರು. ಅದಾದ್ಮೇಲೆ ಎಂ ಎಸ್ ರಾಮಯ್ಯನವರು ಕೂಡ ಅವರ ದಾನ ಏನು ಹಿಂದೆಯಿಂದನೂ ಕೂಡ ಅನೇಕ ಕಾರ್ಯಕ್ರಮಗಳಲ್ಲಿ, ಈ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕೂಡ ದಾನವನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತಿನ ಈ ಸಂದರ್ಭದಲ್ಲಿ ಬಿಜೆಪಿಯವರು ಹೇಳಿರ್ತಕ್ಕಂಥ ಮಾತು ಯಾವುದು ಕೂಡ ನಡೆದಿಲ್ಲ ಇದುವರೆಗೂ ಕೂಡ. ಏನು ಮೋದಿಯವರು ಹೇಳಿದ್ದಾರೆ, ನಾವು ಹದಿನೈದು ಲಕ್ಷ ಕೊಡ್ತೀವಿ, ಎರಡು ಲಕ್ಷ ಉದ್ಯೋಗ ಕೊಡ್ತೀವಿ, ನಿಮ್ಗೆ ಆ ಗ್ಯಾಸ್ ಕಡಿಮೆ ಮಾಡ್ತೀವಿ, ಪೆಟ್ರೋಲ್ ಕಡಿಮೆ ಮಾಡ್ತೀವಿ, ಎಲ್ಲ ಯಾವುದೂ ಒಂದು ಆಗ್ಲಿಲ್ಲ. ಕಾಂಗ್ರೆಸ್ ಏನು ಮಾತು ಕೊಟ್ಟಿದ್ರು, ಸಿದ್ದರಾಮಣ್ಣವರು ವಿರೋಧ ಪಕ್ಷದ ನಾಯಕರಾಗಿದ್ರು, ಡಿ ಕೆ ಶಿವಕುಮಾರ್ ಅವರು ನಮ್ಮ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ರು, ಮುನಿಯಪ್ಪನವರು ಕೂಡ ಈ ಮುನಿಯಪ್ಪನವ್ರ ಜೊತೆ ಸೇರಿ ಐದು ಗ್ಯಾರಂಟಿಗಳನ್ನ ವಿಧಾನಸಭೆ ಚುನಾವಣೆಗೆ ಮುಂಚೆ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದ್ಮೇಲೆ ಎಲ್ಲ ಜನಕ್ಕೂ ಕೂಡ ಗೊತ್ತಿತ್ತು, ಕಾಂಗ್ರೆಸ್ನವ್ರು ಮಾತು ಕೊಟ್ರೆ ನಡ್ಕಂತಾರೆ. ಹಿಂದೆ ನಾವು ನೋಡಿದ್ದೀವಿ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆದ್ಮೇಲೆ ಸರ್ಕಾರ ಬಂದ್ಮೇಲೆ ಏಳು ಕೆಜಿ ಅಕ್ಕಿ ಕೊಡ್ತೀನಿ ಅಂತೇಳಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿ ವಿಧಾನಸೌಧದಲ್ಲಿ ಹೋಗಿ ಘೋಷಣೆ ಮಾಡಿದ್ರು. ಅದೇ ರೀತಿ ಕಾಂಗ್ರೆಸ್ನವ್ರು ಮಾಡ್ತಾರೆ ಅಂತೇಳಿ ನಂಬಿಕೆಯ ಮೇಲೆ ಅವತ್ತಿನ ನಮಗೆ ನಮ್ಮ ಮುನಿಯಪ್ಪನವರು.
ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಮಾಜಿ ಶಾಸಕರಾದ ಮುನಿನರಸಿಂಹಯ್ಯ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕೆಸಿ ಮಂಜುನಾಥ್, ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷ ಜಗನ್ನಾಥ್, ಕೆಪಿಸಿಸಿ ಸದಸ್ಯರು ಹಾಗೂ ಬಯಾಪ ಅಧ್ಯಕ್ಷರಾದ ಶಾಂತಕುಮಾರ್ ವಿ, ದೇವನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಸನ್ನಕುಮಾರ್, ಕನ್ನಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಸ್ಟಿ ಮಂಜುನಾಥ್, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಲಕ್ಷ್ಮೀಕಾಂತ್, ಮಾಜಿ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಬಿದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಸ್ಟಿ ಮುನಿರಾಜು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೋಡುಗುರ್ಕಿ ನಾರಾಯಣಸ್ವಾಮಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಕೆಆರ್ ನಾಗೇಶ್, ವಿಜಯಪುರ ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಚಂದ್ರಪ್ಪ, ಖಾದಿ ಬೋರ್ಡ್ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ನಾಗೇಗೌಡ, ಮುಖಂಡರುಗಳಾದ ದುಬೈ ಮಂಜುನಾಥ್, ಸೋಮಣ್ಣ ಹಾಗೂ ಇನ್ನು ಅನೇಕ ಪಕ್ಷದ ಹಲವಾರು ಮುಖಂಡರು ಮತ್ತು ಕಾರ್ಯಕರ್ತರು ಹಾಜರಿದ್ದರು. news karnataka ಒಂದು ವರದಿ, ವಿಜಯಪುರ, ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.